ನಮಸ್ಕಾರ ನನ್ನೆಲ್ಲ ವೀಕ್ಷಕರಿಗೆ, ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಮ್ಮಲ್ಲಿ ತುಂಬ ಜನ ಶ್ವಾನ ಪ್ರಿಯರು ಇರುತ್ತಾರೆ, ಅಂದರೆ ಮನೆಯಲ್ಲಿ ನಾಯಿ ಸಾಕಬೇಕು ಎನ್ನುವವರು. ಹಾಗಾದರೆ ಭಾರತದಲ್ಲಿ ಅತಿ ಹೆಚ್ಚು ಜನಪ್ರಿಯ 5 ನಾಯಿಗಳು ಮತ್ತು ಅವುಗಳ ಬೆಲೆ ಎಷ್ಟು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ನೋಡೋಣ ಬನ್ನಿ. ಮೊದಲನೆಯದು ಜರ್ಮನ್ ಶೆಪರ್ಡ್. ಇದು ಮೂಲತಃ ಜರ್ಮನಿ ದೇಶವಾಗಿದ್ದು 9ರಿಂದ 13 ವರ್ಷ ಇದರ ಆಯಸ್ಸು. ಇದರ ತೂಕ ಸರಿಸುಮಾರು 30ರಿಂದ 45 ಕೆಜಿ. ಒಂದು ಬಾರಿ ಹೆಣ್ಣು ನಾಯಿ 6ರಿಂದ 10 ಮರಿಗಳನ್ನು ನೀಡಬಲ್ಲದು. ಇವುಗಳ ಬೆಲೆ ಗಂಡು ನಾಯಿಯಾದರೆ 14ರಿಂದ 25 ಸಾವಿರ, ಹೆಣ್ಣು ನಾಯಿಯಾದರೆ 10ರಿಂದ 15 ಸಾವಿರ. ಎರಡನೇ ಲ್ಯಾಬ್ರೇಡರ್ ರಿಟ್ರೈವರ್. ಇದು 9ರಿಂದ 12 ವರ್ಷ ಇದರ ಆಯಸ್ಸು. ತೂಕ 27ರಿಂದ 35 ಕೆಜಿ. ಹೆಣ್ಣು ನಾಯಿ 6ರಿಂದ 8 ಮರಿಗಳಿಗೆ ಜನ್ಮ ನೀಡಬಲ್ಲದು. ಇನ್ನು ಈ ನಾಯಿಯ ಬೆಲೆ ಗಂಡು ಮರಿಗೆ 13ರಿಂದ 25 ಸಾವಿರ, ಹೆಣ್ಣು ಮರಿಗೆ 9ರಿಂದ 20 ಸಾವಿರ. ಮೂರನೆಯದು ಲಕ್ಕಿ ಮೂವಿ ಖ್ಯಾತಿಯ ಪಗ್ ಜಾತಿಯ ನಾಯಿ. ಮೂಲತಃ ಚೀನಾ ದೇಶವಾಗಿದ್ದು 12ರಿಂದ 15 ವರ್ಷ ಇದರ ಆಯಸ್ಸು. ತೂಕ 6ರಿಂದ 9 ಕೆಜಿ. ಒಂದು ಬಾರಿಗೆ 2ರಿಂದ 4 ಮರಿಗಳನ್ನು ನೀಡಬಲ್ಲದು. ಇವುಗಳ ಬೆಲೆ ನೋಡುವುದಾದರೆ ಗಂಡು ಮರಿಗೆ 10,000ದಿಂದ 16,000, ಹೆಣ್ಣು ಮರಿಗೆ 8ರಿಂದ 12,000. ನಾಲ್ಕನೆಯ ಜನಪ್ರಿಯ ನಾಯಿ ಇಂಡಿಯನ್ ಸ್ಪಿಟ್ಜ್. ಇದು ಮೂಲತಃ ಅಪಟ ಭಾರತದಾಗಿದ್ದು 10ರಿಂದ 14 ವರ್ಷ ಬದುಕಬಲ್ಲದು. ತೂಕ 5ರಿಂದ 18 ಕೆಜಿವರೆಗೆ ಇರಬಹುದು. ಒಂದು ಬಾರಿ 2ರಿಂದ 5 ಮರಿ ನೀಡಬಲ್ಲದು. ಗಂಡು ಮರಿ 6ರಿಂದ 10,000, ಹೆಣ್ಣು ಮರಿ 4ರಿಂದ 6,000. ಐದನೆಯದು ಗೋಲ್ಡನ್ ರಿಟ್ರೈವರ್. ಇದು ಮೂಲತಃ ಯುನೈಟೆಡ್ ಕಿಂಗ್ಡಮ್ನದ್ದು. ತೂಕ 30ರಿಂದ 35 ಕೆಜಿ. 10ರಿಂದ 12 ವರ್ಷ ಬದುಕಬಲ್ಲದು. ಒಂದು ಬಾರಿ 4ರಿಂದ 8 ಮರಿಗೆ ಜನ್ಮ ನೀಡಬಲ್ಲದು. ಗೋಲ್ಡನ್ ರಿಟ್ರೈವರ್ನ ಬೆಲೆ ನೋಡುವುದಾದರೆ ಗಂಡು ಮರಿಗೆ 18ರಿಂದ 30 ಸಾವಿರ, ಹೆಣ್ಣು ಮರಿಗೆ 15ರಿಂದ 25 ಸಾವಿರ. ವೀಕ್ಷಕರೇ, ಇವುಗಳಲ್ಲಿ ನಿಮಗೆ ಇಷ್ಟವಾದ ನಾಯಿ ಯಾವುದು ಎಂದು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.